ಇನ್ಸಿಪಿಯೋ ಇನ್ 15ರಿಂದ 25 ದಿನಗಳಲ್ಲಿ ಬೆಳೆ ವಿನ್ ವಿನ್. ಇದನ್ನ ನಾನು ಯಾವಾಗಿಂದ ಹೇಳ್ತಿದ್ದೀನಿ, ಆದ್ರೆ ಇನ್ ಹೇಳೋದಿಲ್ಲ. ಅಂದ್ರೆ ಯಾರು ಬಳಸಿದ್ದಾರೋ ಅವ್ರು ಹೇಳ್ತಾರೆ. ಇನ್ಸಿಪಿಯೋ ಇನ್ 15ರಿಂದ 25 ದಿನ ಬೆಳೆ ವಿನ್ ವಿನ್.
ನಾನು ಎರಡೂ ಬೆಳೆಯಲ್ಲಿ ಭತ್ತ ಬೆಳೆಯೋದ್ರಿಂದ ನನಗೆ ಒಂದೇ ಒಂದು ರೋಗ, ಕಾಂಡ ಕೊರಕ ರೋಗ ಅಂತ ಸಮಸ್ಯೆ ನನಗೆ ಭಾಳ ಕಾಡ್ತಾ ಇದೆ. ಕೆಲವೊಂದು ಸತಿ ನಾನು ಎರಡೆರಡು ಔಷಧ ಕಲಿಸಿ ಮಿಕ್ಸ್ ಮಾಡಿ ಬೆಳೆಗೆ ಸ್ಪ್ರೇ ಮಾಡೋದ್ರಿಂದ ನನಗೆ ಅದು ಡೋಸ್ ಜಾಸ್ತಿ ಆಗಿ ಬೆಳೆನೂ ಕೈಗೆ ಸಿಗ್ತಾ ಇಲ್ಲ, ಅದು ಹುಳನೂ ಸಾಯ್ತಾ ಇಲ್ಲ. ಇದರಿಂದಾಗಿ ನಾನು ಇಟ್ಟಿರೋ ಖರ್ಚು ಜಾಸ್ತಿ ಆಗಿರೋ ಸಲುವಾಗಿ ನನಗೆ ಇಳುವರಿ ಕಡಿಮೆ ಬರ್ತಾ ಇದೆ. ಇದರಿಂದ ನಾನು ನಷ್ಟ ಆಗ್ತಾ ಇದ್ದೀನಿ.
Syngenta ಕಂಪ್ನಿದು ಇನ್ಸಿಪಿಒ ಕಾಂಡ ಕೊರಕ ಹುಳದ ನಿವಾರಣೆಗಾಗಿ ಹೊಡೆದಿದ್ದೀನಿ. Syngenta ಕಂಪ್ನಿ ಇನ್ಸಿಪಿಒ ಹೊಡೆದು ಹೆಚ್ಚಿನ ಇಳುವರಿ ರೈತರು ತಗೋಬೇಕಂತಂದೇಳಿ ವಿನಂತಿ. ಎಲ್ಲ ರೈತರು Syngenta ಕಂಪ್ನಿ ಇನ್ಸಿಪಿಒವನ್ನು ಬಳಸಿ ಭತ್ತದ ಇಳುವರಿನ ಹೆಚ್ಚಿಗೆ ಮಾಡಿಕೋರಿ. ಕಾಂಡ ಕೊರಕದ ಹುಳ ನಿವಾರಣೆಗಾಗಿ ಇನ್ಸಿಪಿಒ ಅನ್ನೋ ಒಂದು ಒಳ್ಳೆ ಔಷಧಿ ತಂದದಕ್ಕಾಗಿ Syngenta ಕಂಪ್ನಿಯವರಿಗೆ ಧನ್ಯವಾದಗಳು.
ಇನ್ಸಿಪಿಯೋವನ್ನು ಬೇರೆ ಕೀಟನಾಶಕಗಳಿಗೆ ಹೋಲಿಸಿದರೆ ಅತ್ಯಂತ ಪರಿಣಾಮಕಾರಿ. ನೆನಪಿಡಿ, ಇನ್ಸಿಪಿಯೋದ ಈ 15ರಿಂದ 25 ದಿನ ಬೆಳೆಯಾಗುತ್ತೆ ವಿನ್ ವಿನ್.